ಆಟಿ ತಿಂಗೊಲ್ಡು ಚೆನ್ನೆಮಣೆನ್ ಅಟ್ಟರ್ದ್ ದೆತ್ತ್‌ದ್ ಚೆನ್ನೆಮಣೆ ಗೊಬ್ಬುನ ಕ್ರಮ. ಚೆನ್ನೆಮಣೆಗ್ ಮಂಜೊಟ್ಟಿಕಾಯಿ, ಪೊಂಗರೆನಕಾಯಿ ಉಪಯೋಗ ಮಲ್ಪೆರ್. ಮಣೆಡ್ 14 ಗುಂಡಿ ಉಪ್ಪುಂಡು. ಎಡತ್ತ ಬಾಗಟ್ 7, ಬಲತ್ತ ಬಾಗಟ್ 7. ದುಂಬುದ ಚೆನ್ನೆಮಣೆಡ್ ಕಾಯಿ ಪಾಡ್ಯೆರೆ ಜಾಗ ಉಪ್ಪುಂಡು. ನೆಟ್ಟ್ ರಡ್ಡ್ ಜನ ಅತ್ತಂದೆ ಮೂಜಿ ಜನಲ ಗೊಬ್ಬುನ ಕ್ರಮ ಉಂಡು. ಒಂಜಿ ಗುಂಡಿಡ್ ನಾಲ್ ನಾಲ್ ಕಾಯಿ ದಿಂಜಪುನ ಕ್ರಮ. ಚೆನ್ನೆಮಣೆನ್ ಪಲಿ ತಂಗಡಿ ಬೊಕ್ಕ ಪಲಯೆ ಮೆಗ್ಗಿ ಕಂಡನಿ ಬುಡೆದಿ ಗೊಬ್ಬೆರೆ ಬಲ್ಲಿ ಪನ್ಪೆರ್. ದಾಯೆ ಪಂಡ ಪುಸ್ತಕಡ್ ಓದುದಿತ್ತಿನ ನೆನಪುದ ಕತೆ. ಪುರಾತನ ಕಾಲಡ್ ಅಬ್ಬಗ ದಾರಗ ಪನ್ಪಿನ ಪಲಿ ತಂಗಡಿ ಚೆನ್ನೆಮಣೆ ಗೊಬ್ಬುದು ಜಗಳವಾದ್ ಲಾಸ್ಟ್‌ಗ್ ಚೆನ್ನೆಮಣೆಡ್ ಪಲಿ ತಂಗಡಿಗ್ ಹಾಕ್‌ದ್ ಕೆರ್ಪಲ್ಗೆ. ಕಾಯಿ ಬಿರ್ಕೊಂದು ಪೋನಗ ಒಂಜಿ ಗುಂಡಿ ಖಾಲಿ ಇತ್ತ್‌ದ್ ಕುಡೊಂಜಿ ಗುಂಡಿಡ್ ಮಸ್ತ್ ಕಾಯಿ ತಿಕ್ಕ್ಂಡ ಐಕ್ ಪೆರ್ಗ ಪನ್ಪೆರ್. ಉಂದುವೇ ತೂಲೆ ಪೆರ್ಗ. ಒಂಜಿ ಆಟ ಮುಗಿದಾದ್ ನೆಕ್ಸ್ಟ್ ಗೊಬ್ಬುಂಡ ಸಮ ಕಾಯಿ ಇತ್ತ್ಂಡ ಮಣೆನ್ ತಿರ್ಗದ್ ದೀಪೆರ್. ತಂಗಡಿನ್ ಕೆರ್ನ ಪಶ್ಚಾತ್ತಾಪಡ್ ಪಲಿ ಗುವೆಲ್ಗ್ ಲಾಗಿದ್ ಪ್ರಾಣ ಕಳೆವೊನ್ಪಲಿಗೆ. ಬೊಕ್ಕ ಅಬ್ಬಗ ದಾರಗ ದೈವ ಆಪೆರ್ ಪನ್ಪಿನ ಕತೆ ಪಾಡ್ದನಡ್ ತೆರಿದ್ ಬರ್ಪುಂಡು. ಅಕ್ಲೆನ ಶಾಪದ ಅನುಸಾರ ಪಲಿ ತಂಗಡಿ ಚೆನ್ನೆ ಗೊಬ್ಯೆರೆ ಬಲ್ಲಿ ಪನ್ಪುನ ನಂಬಿಕೆ. ಅಂಚನೆ ಬೂಡುದ ಬಳ್ಳಾಲ ಅರಸುಲು ಒರ ತನ್ನ ಬುಡೆತಿ ಮಾನಿನ್ ಚೆನ್ನೆ ಗೊಬ್ಬುಗು ಲೆಪ್ಪೆರಿಗೆ. ಚೆನ್ನೆ ಗೊಬ್ಬೊಂದುಪ್ಪುನಗ ಕಂಡನಿ ಬಳ್ಳಾಲೆರ್ ಸೋಪೆರಿಗೆ. ಕೆನಿ ಮಲ್ತ್‌ದ್ ಮಾನಿನ್ ನೀರ್‌ಗ್ ಕಡಪುಡುವೆರಿಗೆ. ಅವ್ವೇ ಸಮಯಡ್ ಬಳ್ಳಾಲೆರ್ ಮಣಿನ್ ತಪ್ಪದ್ ದೀಪೆರಿಗೆ. ಅಪಗ ಮಾನಿಗ್ ಕೋಪ ಬತ್ತ್‌ದ್ ಕಂಡನಿಯನ್ ವ್ಯಂಗ್ಯ ಮಲ್ಪೆರಿಗೆ. ಬಾರಿ ಕೋಪ ಬತ್ತಿನಂಚಿನ ಬಳ್ಳಾಲೆರ್ ಮಾನಿಗ್ ಹಾಕುವೆರಿಗೆ. ಆಲ್ ಇಲ್ಲ್ ಬುಡ್ದು ಪೋಪಲಿಗೆ. ಪಿರ ಬತ್ತ್ಂಡಲ ಜುಮಾದಿ ಭೂತಗ್ ಪರಕೆ ಪನ್ನೆರ್ದಾರ ಮಾನಿ ಸೈಪೆರಿಗೆ. ಇಂಚಿನ ದುರಂತ ಕಥಾನಕ ಈ ಗೊಬ್ಬುಡು ಆದಿತ್ತ್ಂಡ್. ಅವ್ವೇ ಕಾರಣಗ್ ಪಲಿ ತಂಗಡಿ ಆವಡ್ ಕಂಡನಿ ಬುಡೆದಿ ಆವಡ್ ಚೆನ್ನೆಮಣೆನ್ ಗೊಬ್ಯೆರೆ ಬಲ್ಲಿ ಪನ್ಪೆರ್. ನಾಲ್ ಕಾಯಿಗ್ ಬುಳೆ ಪನ್ಪೆರ್. ಗೊಬ್ಬುದಾದ್ ಕಾಯಿ ತಿಕ್ಕುಜಿಂಡ ಚಾಚಿ ಪನ್ಪೆರ್.
ಮೂಜಿ ಇಲ್ಲ್ ಸೂ ಇತ್ತುದು ಫಸ್ಟ್ ಏರ್ ಗೊಬ್ಬುಂಡಲ ಫಸ್ಟ್ ಗ್ ಅಕ್ಲೆಗ್ ಗೊಬ್ಬುನಗ ಒಂಜಿ ಕಾಯಿ ತಿಕ್ಕುಂಡು. ಬುಲೆ ಬೊಕ್ಕ ಪೆರ್ಗಿ ತಿಕ್ಕುಂಡ ಬುಲೆನ ಪೆರ್ಗಿ ಪನ್ಪೆರ್. ಲಾಸ್ಟ್ ಗ್ ಕಾಯಿ ಕಮ್ಮಿ ಇತ್ತ್ಂಡ ಒಂಜೊಂಜಿ ಕಾಯಿಡ್ಲ ಗೊಬ್ಯೆರೆ ಆಪುಂಡು. ಮೂಜಿ ಜನ ಗೊಬ್ಬುನೆಗ್ ರಾಜನ ಆಟ ಪನ್ಪೆರ್. ರಾಜನ ಗೊಬ್ಬುಡು ರಡ್ಡ್ ಸಾಲ್ ಸೇರ್ದ್ ಟೋಟಲ್ ಆಜಿ ಗುಂಡಿ ಉಪ್ಪುಂಡು. ಬಾಕಿದ ರಡ್ಡ್ ಜನಕ್ ಬಲಭಾಗದ ನಾಲ್ ಗುಂಡಿ ಎಡಭಾಗದ ನಾಲ್ ಗುಂಡಿ ತಿಕ್ಕುಂಡು. ಗೊಬ್ಬು ಮುಗಿದಾದ್ ಅರಸಗ್ ಒಂಜೊಂಜಿ ಕಾಯಿನ್ ಗೇಣಿ ಕೊರಿಯೆರೆ ಉಂಡು. ಇಂಚನೆ ಗೊಬ್ಬೊಂದು ಪೋದು ಲಾಸ್ಟ್ ಗ್ ಕಾಯಿ ಏರೆಡ ಉಪ್ಪುಜ ಅಕುಲು ಸೋಪೆರ್. ಮಸ್ತ್ ಕಾಯಿ ಇತ್ತಿನಕುಲು ಗೆಂದುವೆರ್. ಚೆನ್ನೆಮಣೆ ಗೊಬ್ಬುನಗ ಒಂಜಿ ಕಾಯಿ ಅಂಚಿಂಚಿ ಆಂಡಲ ಗೊಬ್ಬು ತಪ್ಪುಂಡು. ಚೆನ್ನೆಮಣೆನ್ ವರ್ಷ ಪೂರ್ತಿ ಗೊಬ್ಯೆರೆ ಇಜ್ಜಿ. ಆಟಿ ತಿಂಗೊಲ್ಡು ಗೊಬ್ಬುದು ಸೋಣ ಬನ್ನಗ ಐನ್ ಅಟ್ಟೊಡು ದೀಪೆರ್. ಇನಿತ ಎನ್ನ ವಿಡಿಯೋ ಲೈಕ್ ಆದಿತ್ತುಂಡ ಶೇರ್ ಮಲ್ಪಿ, ಲೈಕ್ ಮಲ್ಪಿ, ಅಂಚನೆ ಸಬ್ಸ್ಕ್ರೈಬ್ ಮಲ್ತೊನ್ಲೆ.